ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಸರ್, ಇದು ಸುಜುಕಿ ಅದು ಯಾವುದು ಗಾಡಿ ಇದು? ಎಸ್ಪ್ರೆಸ್ಸೋನಾ?
ಎಸ್ಪ್ರೆಸ್ಸೋ.
ಎಸ್ಪ್ರೆಸ್ ಮಾಡಲ್ ಎಷ್ಟು ಗಾಡಿ?
ಸರ್, ಅದು 2022 ಸರ್ ಅದು.
22 ಮಾಡಲು.
ಹೌದು.
ಓನರ್ ಎಷ್ಟಾಗಿದ್ರು?
ಸರ್, ಸಿಂಗಲ್ ಓನರ್ ಸರ್ ಅದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಸರ್ ಅದು.
ಲೋನ್ ಏನಾರು ಐತನ ಗಾಡಿ ಮೇಲೆ?
ಇಲ್ಲ ಇಲ್ಲ ಸರ್, ಲೋನ್ ಏನಿಲ್ಲ.
ಲೋನ್ ಯಾವುದಿಲ್ಲ. ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, ರನ್ನಿಂಗ್ ನಿಮಗೆ ಸರ್ 24,000 ಓಡಿದೆ ಸರ್ ಅದು.
Tyre condition?
Sir, tyre condition ಇದೆ ಸರ್, 70% ಇದೆ.
ಎಷ್ಟು ಬರುತ್ತೆ ಮೈಲೇಜ್ ಗಾಡಿ ಇದು?
ಸರ್, 20+ ಬರುತ್ತೆ ಸರ್ ಅದು.
20+ ಕೊಡುತ್ತೆ.
ಹ್ಞೂ.
ಫೀಚರ್ಸ್ ಎಲ್ಲ ಗಾಡಿದ ಒಳಗಡೆ?
Features inbuilt system, central lock, power window ಬರುತ್ತೆ ಸರ್ ನಾಲ್ಕು.
ಹ್ಞೂ ಹ್ಞೂ
AC ಇದೆಲ್ಲ ಬರುತ್ತೆ ಸರ್.
AC ಎಲ್ಲ ಬರುತ್ತೆ.
ಹ್ಞೂ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹ್ಞೂ sir, engine class condition.
Class condition ಆಯ್ತು. ಡೆಂಟು ಕ್ರಚಸ್ಸು ಆ ಥರ ಏನಿಲ್ಲ?
ಹ್ಞೂ. ಇಲ್ಲ ಇಲ್ಲ ಸರ್, ಒರಿಜಿನಲ್ ಇದೆ.
ಹ್ಞೂ ಹ್ಞೂ ವೀಲ್ ಕ್ಯಾಪ್ ಒಂದು ಹಾಕ್ಸಿದ್ರೆ?
ಏನು ಸರ್?
ವೀಲ್ ಕ್ಯಾಪ್ ಒಂದು ಹಾಕ್ಸಿದ್ರೆ ಎಕ್ಸ್ಟ್ರಾ ಫಿಟ್ಟಿಂಗು?
ಇಲ್ಲ ಸರ್, ಬೇರೆ ಹಾಂ, ಹೌದು.
ವೀಲ್ ಕ್ಯಾಪ್ ಒಂದು ಐತೆ.
ಹೌದು, ವೀಲ್ ಕ್ಯಾಪ್ ಒಂದಿದೆ ಅಷ್ಟೇ.
ಲೊಕೇಶನ್ ಗಾಡಿ ಇರೋದು?
ಇದು ನೆಲಮಂಗ್ಲ ಸರ್.
ನೆಲಮಂಗಲ ಲೋಕಲ?
ಹೌದು ಸರ್.
ಲೋಕಲ್. ಪೆಟ್ರೋಲ್ ವೆಹಿಕಲ್ ಇದೆ?
ಹೌದು ಸರ್, ಪೆಟ್ರೋಲ್.
ಪೆಟ್ರೋಲ್ ಗಾಡಿ. ಎಷ್ಟು ಹೇಳ್ತೀರ ಗಾಡಿಗೆ ರೇಟು?
ಹಾಂ ಸರ್, ರೇಟ್ ಇದು ಐದು ಕಾಲು ಸರ್.
ಐದು ಕಾಲು, 5.25?
ಹೌದು ಸರ್.
5.25, ಹೆಚ್ಚು ಕಮ್ಮಿ ಆಗುತ್ತಲ್ಲ ಪ್ರೈಸ್ ಇದು?
ಒಂದು 5,000 ಬಿಡ್ತೀವಿ ಸರ್, ಗಾಡಿ ಹೆಂಗೆ ಇದೆ ಕಂಡೀಷನ್ನು.
ಹ್ಞೂ ಹ್ಞೂ
ಲೋನ್ ಆಪ್ಷನ್ ಬೇಕಾದರೆ ಸಿಗುತ್ತೆ.
ಲೋನ್ ಸಿಗುತ್ತೆ?
ಹಾಂ.
ಅದ್ರಾಗ ಒಂದು 5.20 ಫೈನಲು.
ಹೌದು.
ಲೋನ್ ಎಷ್ಟಾಗುತ್ತೆ ಗಾಡಿ ಇದು?
ಒಂದು ನಾಲ್ಕು ನಾಲ್ಕು ಹದಿನೈದು ಲೋನ್ ಆಗುತ್ತೆ ಸರ್.
ನಾಲ್ಕು ನಾಲ್ಕು ಹದಿನೈದು ಲೋನ್ ಮಾಡಿಸ್ಕೊಡ್ತೀರಾ?
ಹಾಂ.
ಆಲ್ ಓವರ್ ಕರ್ನಾಟಕ ಆಗುತ್ತಲ್ಲ ಲೋನ್ ಇದು?
ಹೌದು ಸರ್, ಆಗುತ್ತೆ.
Suzuki Spresso, 5.20 final.
ಹೌದು ಸರ್.
ಲೋನ್ ಆಪ್ಷನ್ ಬೇಕಂದ್ರೆ ಸಿಗುತ್ತೆ.
ಸರಿ ಸರ್, ಹೌದು.
ಅದು ನೆಲಮಂಗ್ಲನಾ?
ಹೌದು sir.
Nelamangala, okay okay. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir, okay.
Thank you.
Okay.